ರಾಜ್ಯದಲ್ಲಿ ಲೋಕಸಭಾ ಚುನಾವಣಾ ಮತದಾನಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಕೋಲಾರದಲ್ಲೂ ಜಿಲ್ಲಾಡಳಿತ, ಜಿಲ್ಲಾ ಚುನಾವಣಾಧಿಕಾರಿಗಳು ಸಿದ್ಧತೆಗಳನ್ನು ಕೈಗೊಂಡಿದ್ದಾರೆ. ಅದರಂತೆ ನಾಳೆ ಮುಕ್ತ ಹಾಗೂ ಪಾರದರ್ಶಕ ಮತದಾನಕ್ಕೆ ಬೇಕಾದ ಎಲ್ಲ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಅಂತ ಕೋಲಾರ ಜಿಲ್ಲಾಧಿಕಾರಿ ಅಕ್ರಂ ಪಾಷಾ ತಿಳಿಸಿದರು. ಕೋಲಾರದ ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ಶಾಂತಿಯುತ ಮತದಾನಕ್ಕೆ 144 ಸೆಕ್ಷನ್ ಜಾರಿ ಮಾಡಲಾಗಿದೆ. ಮದ್ಯ ಮಾರಾಟ ನಿಷೇಧ ಮಾಡುವ ಮೂಲಕ ಸಂತೆ, ಜಾತ್ರೆ, ಉತ್ಸವ ಹಾಗೂ ಲೌಡ್ ಸ್ಪೀಕರ್ಗಳನ್ನು ನಿಷೇಧ ಮಾಡಲಾಗಿದೆ. ಚುನಾವಣಾ ಅಕ್ರಮಗಳನ್ನು ತಡೆಯುವ ನಿಟ್ಟಿನಲ್ಲಿ ಹಲವು ಸ್ಕ್ವಾಡ್ಗಳು ಹಾಗೂ ಸಿ ವಿಜಿಲ್ ಆ್ಯಪ್ನಲ್ಲಿ ದೂರು ಸಲ್ಲಿಸಬಹುದಾಗಿದೆ. ಇನ್ನು ಮಹಿಳಾ ಮತದಾರರನ್ನ ಸೆಳೆಯುವ ನಿಟ್ಟಿನಲ್ಲಿ ಪಿಂಕ್ ಬೂತ್, ಅಂಗವಿಕಲರ ವಿಶೇಷ ಬೂತ್, ಸಾಂಸ್ಕೃತಿಕ ಮತಗಟ್ಟೆ ಮಾಡುವ ಮೂಲಕ ಮತದಾರರನ್ನ ಸೆಳೆಯಲು ಚುನಾವಣಾಧಿಕಾರಿಗಳು ತಯಾರಿ ಮಾಡಿಕೊಂಡಿದ್ದಾರೆ. ಇನ್ನು ಮತಗಟ್ಟೆ ಒಳಗೆ ಮೊಬೈಲ್ ಫೋನ್ ನಿಷೇಧ ಮಾಡಿದ್ದು, ಫೋಟೋ, ವಿಡಿಯೋ, ಸೆಲ್ಫಿಗೆ ಸಂಪೂರ್ಣ ನಿಷೇಧ ಹೇರಲಾಗಿದೆ. ಇನ್ನು ಮತದಾನ ಮಾಡದೆ ಪ್ರವಾಸಿ ತಾಣಗಳು, ಮದುವೆ ಸಮಾರಂಭಗಳು, ಜಾತ್ರೆ ಮಹೋತ್ಸವಗಳಲ್ಲಿ ಭಾಗವಹಿಸುವವರು ಮೊದಲು ಮತದಾನ ಮಾಡಿ ನಂತರ ಪ್ರವಾಸಕ್ಕೆ ಬಂಧುಗಳ ಮನೆಗೆ ತೆರಳಲು ವಿನಾಯಿತಿ ನೀಡಲಾಗಿದೆ. ಆದರೆ ಯಾವುದೇ ನಿರ್ಬಂಧ, ನಿಷೇಧ ಹೇರಿಲ್ಲ. ಬದಲಾಗಿ ಜನರ ಮನವೊಲಿಸೋದಾಗಿ ಅವರು ಹೇಳಿದ್ರು. ಕೋಲಾರದಲ್ಲಿ ಇದುವರೆಗೂ ಚುನಾವಣಾಧಿಕಾರಿಗಳು ಜಪ್ತಿ ಮಾಡಿರುವ ನಗದು 40,08,890, ಮದ್ಯ 79,918.495 ಲೀಟರ್, ಗಾಂಜಾ 16.62 ಕೆಜಿ, ಬಂಗಾರ 57.6 ಗ್ರಾಂ, ಇನ್ನು ಉಡುಗೊರೆಗಳು 30,13,260ರಷ್ಟು ನೀತಿ ಸಂಹಿತೆ ಉಲ್ಲಂಘನೆ ಪ್ರಕರಣಗಳು ದಾಖಲಾಗಿದೆ. ಇನ್ನು ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಟ್ಟು ಜನಸಂಖ್ಯೆ 23,47,604 ಇದ್ದು, ಇದರಲ್ಲಿ ಮತದಾರರ ಸಂಖ್ಯೆ 17,26,914, ಪುರುಷ ಮತದಾರರು 8,53,829, ಮಹಿಳಾ ಮತದಾರರು 8,72,874, ಹೊಸ ಮತದಾರರ ಸೇರ್ಪಡೆ 98,132 ಹಾಗೂ ಇತರೆ ಮತದಾರರು 1,023 ಎಂದು ಮತದಾರರ ಪಟ್ಟಿಯನ್ನು ಗುರುತಿಸಲಾಗಿದೆ. ಇನ್ನು ದಿವ್ಯಾಂಗ ಮತದಾರರು 21,481, ಯುವ ಮತದಾರರು ಬಂದು 49,195 ಹಾಗೂ ಹಿರಿಯ ನಾಗರಿಕರು ಮತ್ತು 85 ವರ್ಷ ಮೇಲ್ಪಟ್ಟವರು 16,900 39 ಮತದಾರರಿದ್ದಾರೆ. ಮತಗಟ್ಟೆ ವಿವರಗಳನ್ನು ನೋಡೋದಾದರೆ ಒಟ್ಟು ಮತಗಟ್ಟೆ ಸಂಖ್ಯೆ 2060, ಸೂಕ್ಷ್ಮ ಮತಗಟ್ಟೆ ಸಂಖ್ಯೆ 441, ಅತಿ ಸೂಕ್ಷ್ಮ ಮತಗಟ್ಟೆಗಳು 61, ಮಹಿಳಾ ಅಥವಾ ಸಖಿ ಮತಗಟ್ಟೆಗಳು 30, ಯುವ ಮತಗಟ್ಟೆಗಳು 8, ದಿವ್ಯಾಂಗ ಮತಗಟ್ಟೆಗಳು 8, ಸಖಿ ಮತಗಟ್ಟೆಗಳು 40. ಇನ್ನು ಚುನಾವಣಾ ಸಿಬ್ಬಂದಿ ವಿವರ 12,740, ಕಂದಾಯ ಇಲಾಖೆಯ ಚುನಾವಣಾ ಸಿಬ್ಬಂದಿ 10,062 ಹಾಗೂ ಪೊಲೀಸ್ ಸಿಬ್ಬಂದಿ 2,628 ಇದ್ದು ಮತದಾನಕ್ಕೆ ಕೋಲಾರ ಜಿಲ್ಲಾಡಳಿತ ಸಜ್ಜಾಗಿದೆ.
40 ಲಕ್ಷ ಕ್ಯಾಶನ್ನು ಸೀಸ್ ಮಾಡಿದ್ದೇವೆ. ಹಾಗೆ ಈ ಒಂದು ಲಿಕ್ಕರನ್ನು ಸಹ ನಾವು 337.76 ಲೀಟರ್ ಲಿಕ್ಕರನ್ನು ಸಹ ಸೀಸ್ ಮಾಡಿದ್ದೇವೆ. ಹಾಗೆ ಡ್ರಗ್ಸ್ 16.62 ಕೆಜಿಯಷ್ಟು ಡ್ರಗ್ಸನ್ನು, ಗಾಂಜಾ ಇಂಥದನ್ನು ನಾವು ಸಹ ಸೀಸ್ ಮಾಡಿದ್ದೇವೆ. ಹಾಗೆ ಕೆಲವು ಮೆಟಲ್ಸ್, ಗೋಲ್ಡನ್ನು ಸೀಸ್ ಮಾಡಿರುವಂಥದ್ದನ್ನು ಕಾಣ್ಬೋದು. 57 ಗ್ರಾಮ್ ಗೋಲ್ಡನ್ನು ನಾವು ಸೀಸ್ ಮಾಡಿದ್ದೇವೆ. ಹಾಗೆ ಕೆಲವು ಫ್ರೀ ಬೀಸ್, ಕುಕ್ಕರು ಮತ್ತು ಸ್ಯಾರೀಸ್ ಇದನ್ನು ಸಹ ಸೀಸ್ ಮಾಡಿದ್ದೇವೆ. ಸೊ ಓವರಾಲ್ ಆಗಿ ನಮ್ಮ FST, SST ಟೀಮ್ಗಳು ತುಂಬ ಅವಿರತವಾಗಿ ರೌಂಡ್ the clock 24/7 ಏನು ನಮ್ಮ ಚೆಕ್ ಪೋಸ್ಟ್ಗಳಿರ್ಬೋದು, ಫ್ಲೈಯಿಂಗ್ ಸ್ಕ್ವಾಡ್ ಇರ್ಬೋದು, ಇವರು ಅವಿರತವಾಗಿ ದುಡಿದು ಯಾವುದೇ ರೀತಿಯಾದಂಥ ಒಂದು ಚುನಾವಣಾ ಅಕ್ರಮಗಳನ್ನು ನಡೆಯದಂತೆ ತಡೆಯೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಸೊ ಇವತ್ತು ಮತ್ತು ನಾಳೆ ಸಹ ಈಗ ಸೈಲೆಂಟ್ ಪೀರಿಯಡ್ ಇರೋದ್ರಿಂದ ನಮ್ಮ ಫ್ಲೈಯಿಂಗ್ ಸ್ಕ್ವಾಡನ್ನು ಆಕ್ಟಿವೇಟ್ ಮಾಡಿದ್ದೀವಿ. ಅದೇ ರೀತಿ ನಮ್ಮ SSTಯನ್ನು ಸಹ ಆಕ್ಟಿವೇಟ್ ಮಾಡಿದ್ದೀವಿ. ಇವರು ನಿರಂತರವಾಗಿ ಇದ್ರ ಮೇಲೆ ನಿಗಾ ಇಡ್ತಾರೆ. ಈಗಾಗಲೇ ನಮ್ಮಲ್ಲಿ ಏನು ಸ್ಪೆಷಲ್ ಕ್ಯಾಂಪೇನ್ ಆಯಿತು, ಮತದಾನವನ್ನು ಈಗಾಗಲೇ ಕೆಲವು ಕಡೆ ನಾವು ಕೆಲವು ಕ್ಯಾಟಗರಿಗಳಿಗೆ ಮಾಡಿದ್ದೀವಿ, ನೀವು ನೋಡಿರ್ಬೋದು. ಹೋಮ್ ವೋಟಿಂಗ್ ಕಾನ್ಸೆಪ್ಟನ್ನು ಈ ಸರಿ ನಾವು ತುಂಬ ಯಶಸ್ವಿಯಾಗಿ ಮಾಡಿದ್ದೀವಿ. ನಮ್ಮ ಬ್ಯಾಂಗ್ಳೂರು ಏನು ಈಗ ಚುನಾವಣೆ ನಡೀತಾ ಇದೆ, 14 ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಯಶಸ್ವಿಯಾಗಿ ಹೈಯೆಸ್ಟ್ ವೋಟಿಂಗನ್ನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮಾಡಿಸಿದ್ದೇವೆ. 85+ ಏನು 85 ವಯಸ್ಸಕ್ಕಿಂತ ಮೇಲ್ಪಟ್ಟ ಮತದಾರರಿಗೆ ನಾವು ಓಟನ್ನು ಹಾಕಿಸುವುದರಲ್ಲಿ ಯಶಸ್ವಿಯಾಗಿದ್ದೇವೆ. 1433 ಜನ ಈ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದು ಹೋಮ್ ವೋಟಿಂಗ್ಗೆ, 85ಕ್ಕಿಂತ ಹೆಚ್ಚಾಗಿರೋರು. ಅದರಲ್ಲಿ 1361 ಜನಕ್ಕೆ ಓಟನ್ನು ಹಾಕ್ಸಿದ್ವಿ ನಾವು. ಮನೆಗೆ ಹೋಗಿ ಅವರಿಗೆ ಮತದಾನವನ್ನು ಮನೆಯಲ್ಲೇ ಮಾಡಿಸಿದ್ವಿ ಒಂದು. ಎರಡನೇದಾಗಿ ನಮ್ಮ ವಿಕಲಾಂಗರು ಸುಮಾರು 1 ಲಕ್ಷದಷ್ಟು ಮತದಾರರು ಹೆಚ್ಚಾಗಿದ್ದಾರೆ. 1 ಲಕ್ಷದಷ್ಟು ಮತದಾರರು ಹಿಂದಿನ 5 ವರ್ಷಕ್ಕೂ ಈ ಚುನಾವಣೆಗೆ ಹೆಚ್ಚಾಗಿದ್ದಾರೆ. ಅದರಲ್ಲಿ 60,000 ಲೇಡೀಸ್. EP ratio ನಮ್ಮದು ಜೆಂಡರ್ ರೇಷಿಯೋ ಮೊದಲು 991 ಇತ್ತು, 991 ಇತ್ತು, ಈಗ 1023 ಆಗಿದೆ. ಕಾರಣ ನಾವು ಈ ಬಾರಿ ಹೆಚ್ಚೆಚ್ಚು ಒಂದು ಯಂಗ್ ವೋಟರ್ಸನ್ನು ರಿಜಿಸ್ಟರ್ ಮಾಡಿದ್ವಿ. ಯಂಗ್ ವೋಟರ್ಸಲ್ಲಿ ಏನು 40,000 ಯಂಗ್ ವೋಟರ್ಸ್ ಇದ್ರು, 49,000, ಅದರಲ್ಲಿ ಅತಿ ಹೆಚ್ಚು ಹೆಣ್ಮಕ್ಳನ್ನು ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಯಾಕಂದರೆ ಹೆಣ್ಮಕ್ಳು ಮದುವೆ ಆಗಿ ಹೋಗ್ತಾಯಿದ್ರು, ಮದುವೆ ಆಗಿ ಬರ್ತಾಯಿದ್ರು. ಸೊ ಇಂಥ ಒಂದು ವ್ಯತ್ಯಾಸಗಳಾಗ್ತಾಯಿತ್ತು. ಆದ್ದರಿಂದ ನಾವು ಈ ಒಂದು ಜೆಂಡರ್ ರೇಷಿಯೋನ ಇಂಪ್ರೂವ್ ಮಾಡಿದ್ವಿ. ಕರೆಕ್ಟಾಗಿ ಆ್ಯಕ್ಯುರೇಟಾಗಿ ಅವರಿಗೆ ಸಹ ಅವಕಾಶ ಕೊಟ್ಟಿದ್ವಿ. ಅದರಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ 16,939 85+ ವೋಟರ್ಸ್ ಇದ್ದಾರೆ. 85 ವರ್ಷಕ್ಕಿಂತ ಹೆಚ್ಚು ಇರುವಂಥ ಸೀನಿಯರ್ ಸಿಟಿಸನ್ಸ್ 16,939 ವೋಟರ್ಸ್, ಸೀನಿಯರ್ ಸಿಟಿಸನ್ಸ್ ಅಂತ ಹೇಳ್ತೀವಿ. ಅದೇ ರೀತಿ PWD voters, ನಮ್ಮ ವಿಕಲಾಂಗರು. ಸೊ ಇದರಲ್ಲಿ 21,481 ವಿಕಲಾಂಗರಿದ್ದಾರೆ. ಇವ್ರಿಗೂ ಸಹ ಈಗಾಗಲೇ ನಾವು ರಿಜಿಸ್ಟ್ರೇಷನನ್ನು ಮಾಡಿಸಿ ಯಾರು ನಮ್ಮ ಮತದಾನದಿಂದ ಹೊರಗಡೆ ಉಳಿಬಾರ್ದು ಅನ್ನೋ ಉದ್ದೇಶದಿಂದ ಎಲ್ರಿಗೂ ರಿಜಿಸ್ಟ್ರೇಷನನ್ನು ಮಾಡಿಸಿದ್ವಿ. ಸೊ ಹೀಗೆ ಆ್ಯಸ್ ಫಾರ್ ಆಸ್ ಪಾಸಿಬಲ್ ನಾವು ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲದೆ ಮತದಾರ ಪಟ್ಟಿಯನ್ನು ತಯಾರು ಮಾಡಿ ಪ್ರತಿಯೊಬ್ಬರು ಮತದಾನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಸೊ ನಾವು ಪೋಲಿಂಗ್ ಸ್ಟೇಷನ್ಗೆ ಬಂದಾಗ ನಮ್ಮಲ್ಲಿ 8 ಅಸೆಂಬ್ಲಿ ಸೆಗ್ಮೆಂಟಲ್ಲಿ ನಾವು ನೋಡಿದಾಗ ನಮ್ಮಲ್ಲಿ 2060 ಪೋಲಿಂಗ್ ಸ್ಟೇಷನ್ಸ್ ಇದೆ. ಅದರಲ್ಲಿ 2053 ನಮ್ಮ ಪಕ್ಕ ಪೋಲಿಂಗ್ ಸ್ಟೇಷನ್ ಜೊತೆಗೆ 7 ಆಕ್ಸಿಲರಿ ಪೋಲಿಂಗ್ ಸ್ಟೇಷನ್, ಎಲ್ಲಿ 1500 ಮತದಾರರು ಹೆಚ್ಚಿದ್ದಾರೆ ಅಲ್ಲಿ 1500ಕ್ಕಿಂತ ಹೆಚ್ಚು ಮತದಾರರಿರುವ ಕಡೆ ನಾವು ಆಕ್ಸಿಲರಿ ಪೋಲಿಂಗ್ ಸ್ಟೇಷನನ್ನು ಚುನಾವಣಾ ಆಯೋಗದ ಅನುಮೋದನೆಯನ್ನು ಪಡ್ಕೊಂಡು ಮಾಡಿದ್ದೀವಿ. 7 ಅಂತ ಪೋಲಿಂಗ್ ಸ್ಟೇಷನ್ಸನ್ನು ಇದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಮ್ಮಲ್ಲಿ ಒಟ್ಟು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ 441, ಅಂದರೆ 8 ಅಸೆಂಬ್ಲಿ ಕ್ಷೇತ್ರದಲ್ಲಿ ಸೇರಿಸ್ಕೊಂಡು ನಮ್ಮ ಕೋಲಾರದಲ್ಲಿ ನೋಡಿದಾಗ 351 ಇದೆ, ಒಟ್ಟು 441 ಇದೆ. ಹಾಗೆ ವಲ್ನರಬಲ್ ಪೋಲಿಂಗ್ ಸ್ಟೇಷನ್ ಒಟ್ಟು 61 ವಲ್ನರಬಲ್ ಪೋಲಿಂಗ್ ಸ್ಟೇಷನ್ ಇದೆ. 61ರಲ್ಲಿ ನಮ್ಮ ಕೋಲಾರದ 57 ವಲ್ನರಬಲ್ ಪೋಲಿಂಗ್ ಸ್ಟೇಷನ್ಸ್ ಬರುತ್ತೆ. ಹೀಗೆ 508 ನಾವು ಮೈಕ್ರೋ ಅಬ್ಸರ್ವರ್ಸನ್ನು ಅಪಾಯಿಂಟ್ ಮಾಡಿದ್ದೀವಿ. 508 ಮೈಕ್ರೋ ಅಬ್ಸರ್ವರ್ಸನ್ನು ಅಪಾಯಿಂಟ್ ಮಾಡಿದ್ದೀವಿ. ಸೊ ಟೋಟಲ್ ನಮ್ಮ ವೆಬ್ಕಾಸ್ಟಿಂಗನ್ನು ಸಹ ಈ ಸರಿ ಮಾಡ್ತಾ ಇದ್ವಿ. ಇದು ವಿಶೇಷತೆ ಏನಂದರೆ ಮೊದಲು 10%, 20%, 30% ಮಾತ್ರ ಮಾಡ್ತಾ ಇದ್ವಿ. ಈ ಸಾರಿ 63% ಮತದಾನ ಕೇಂದ್ರಗಳಲ್ಲಿ ನಾವು ಈ ಒಂದು ವೆಬ್ಕಾಸ್ಟಿಂಗನ್ನು ಮಾಡ್ತಾ ಇದ್ದೀವಿ. ಒಟ್ಟು 1231 ಮತದಾನ ಕೇಂದ್ರಗಳಲ್ಲಿ ಲೈವ್ ವೆಬ್ಕಾಸ್ಟಿಂಗ್ ಇರುತ್ತೆ. ನಾವು ಇಲ್ಲೇ ಕೂತ್ಕೊಂಡು ಎಲೆಕ್ಷನ್ ಕಮಿಷನ್ ಮತ್ತು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಾವು ನೇರವಾಗಿ ಯಾವ್ಯಾವ ಬೂತಲ್ಲಿ ಯಾವ ರೀತಿ ಮತದಾನ ನಡೀತಾ ಇದೆ ಅನ್ನೋದನ್ನು ನಾವು ನೋಡ್ಬೋದು. ಈಗಾಗಲೇ ನಾವು 1231, 1231. ಸೊ ಇಷ್ಟು ಮತದಾನ ಕೇಂದ್ರಗಳಲ್ಲಿ ನಾವು ವೆಬ್ಕಾಸ್ಟಿಂಗನ್ನು ಮಾಡ್ತಾ ಇದ್ವಿ. ಅದನ್ನು ನೀವು ಹೋಗ್ಬೇಕಾದ್ರೆ ನಾವು ಇಲ್ಲಿ ಪಕ್ಕದ ರೂಮಲ್ಲಿ ಮಾನಿಟ್ರಿಂಗ್ ವ್ಯವಸ್ಥೆಯನ್ನು ಮಾಡಿದ್ವಿ, ಅದನ್ನು ಸಹ ನೋಡ್ಬೋದು. ಈಗಾಗಲೇ ಡ್ರೈ ರನ್ನನ್ನು ಮಾಡಿದ್ವಿ. ಡ್ರೈ ರನ್ನನ್ನು ಯಶಸ್ವಿಯಾಗಿ ನಾವು ಈ ಒಂದು ವೆಬ್ ಕಾಸ್ಟಿಂಗ್ ಆಗ್ತಾ ಇರೋದು ನಮಗೆ ಸ್ಟ್ರೀಮ್ ಬರ್ತಾ ಇದೆ, ಲೈವ್ ಸ್ಟ್ರೀಮ್ ಬರ್ತಾ ಇದೆ. ಅದೇ ರೀತಿ ನಮ್ಮ ಜಿಲ್ಲೆಗೆ ಈ ಸರಿ ಲಾಸ್ಟ್ ಟೈಮ್ ಸುಮಾರು 55 ತುಕಡಿಗಳು ಬಂದಿತ್ತು. ಈ ಸರಿ ತುಂಬ ಕಡಿಮೆ ತುಕಡಿಗಳನ್ನು ಕೊಟ್ಟಿದ್ದಾರೆ. ಯಾಕಂದರೆ ಶಾಂತಿಯುತವಾಗಿ ಮತದಾನ ನಡೆಯುತ್ತೆ, ಇಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯೋದಿಲ್ಲ ಅಂದ್ಬಿಟ್ಟು 4 ನಮಗೆ CPMF ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ, ಕೇಂದ್ರ ಪಡೆಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಅದನ್ನು ನಾವು 4 ಹೆಚ್ಚಾಗಿ ನಾವು ಕ್ಲಸ್ಟರ್ ಪೋಲಿಂಗ್ ಸ್ಟೇಷನ್ಸ್ ಎಲ್ಲಿದೆ ಅಂದರೆ ಅತಿ ಹೆಚ್ಚು ಮತದಾರರು ಎಲ್ಲಿರ್ತಾರೆ ಅಲ್ಲಿ ನಾವು ಇವ್ರಿಗೆ ನಿಯೋಜಿಸ್ತೇವೆ. ಅದೇ ರೀತಿ ಮೈಕ್ರೋ ಅಬ್ಸರ್ವರನ್ನು ನಾವು ಅಪಾಯಿಂಟ್ ಮಾಡಿದ್ದೀವಿ, ಅವರನ್ನು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಗೆ ಕಳಿಸ್ತೇವೆ. ಎಲ್ಲ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನನ್ನು ವೆಬ್ ಕಾಸ್ಟಿಂಗಲ್ಲಿ ಕವರ್ ಮಾಡಿದ್ದೀವಿ. ವಲ್ನರಬಲ್ ಮತ್ತು ಕ್ರಿಟಿಕಲ್ ಏನಿದೆ ಇದನ್ನು ನಾವು ವೆಬ್ ಕಾಸ್ಟಿಂಗಲ್ಲಿ ಕವರ್ ಮಾಡಿದ್ದೀವಿ. ಮೈಕ್ರೋ ಅಬ್ಸರ್ವರ್ಸನ್ನು ಹಾಕಿದ್ದೀವಿ. ಕ್ಲಸ್ಟರ್ ಇರೋ ಕಡೆ ನಾವು CPMF central ಫೋರ್ಸಸ್ಸನ್ನು ನಿಯೋಜನೆ ಮಾಡಿದ್ದೇವೆ. ಸೊ ಹೀಗೆ ಹೋಮ್ ಗಾರ್ಡನ್ನು ಸಹ ತೆಗೆದುಕೊಂಡಿದ್ದೀವಿ. 884 ಹೋಮ್ ಗಾರ್ಡ್ಗಳನ್ನು ನಮ್ಮಲ್ಲಿ ಹಾಕಿದ್ದೀವಿ. ಅದೇ ರೀತಿ ಸಖಿ ಪೋಲಿಂಗ್ ಸ್ಟೇಷನ್, ಈ ಸರಿ ವಿಶೇಷತೆ ಏನಂದರೆ ಮೊದಲಿಂದ ಒಂದೊಂದು ಪೋಲಿಂಗ್ ಸ್ಟೇಷನ್ ಮಾಡ್ತಾ ಇದ್ವಿ. ಈ ಸರಿ ಪ್ರತಿ ಅಸೆಂಬ್ಲಿ ಸೆಗ್ಮೆಂಟಲ್ಲಿ 5 ಸಖಿ ಅಂದರೆ ಸ್ತ್ರೀಯರಿಗೆ ಆಕರ್ಷಣೆ ಮಾಡುವಂಥ ಮತದಾನಕ್ಕೆ ಕರೆತರಲು ಹೆಚ್ಚು ಆಕರ್ಷಣೆ ಮಾಡೋದಕ್ಕೆ ಪಿಂಕ್ ಬೂತ್ಗಳನ್ನು ಮಾಡಿದ್ವಿ. ಒಟ್ಟು 40 ಪಿಂಕ್ ಬೂತ್ಗಳಿದ್ದಾವೆ. ಆ ಲಿಸ್ಟನ್ನು ನಿಮಗೆ ಶೇರ್ ಮಾಡ್ತೀನಿ. ಅದೇ ರೀತಿ PWD voters, ನಮ್ಮ ಏನು ವಿಕಲಾಂಗರಿದ್ದಾರೆ ಇವರಿಗೆ ಆಕರ್ಷಣೆ ಮಾಡೋದಕ್ಕೆ 8 ಮತದಾನ ಕ್ಷೇತ್ರಗಳಲ್ಲೂ ಸಹ ನಾವು ಒಂದೊಂದು ಮತದಾನ ಕೇಂದ್ರವನ್ನು ಓಪನ್ ಮಾಡಿದ್ವಿ. ಹಾಗೆ ಯಂಗ್ ವೋಟರ್ಸನ್ನು ಆಕರ್ಷಣೆ ಮಾಡೋದಕ್ಕೆ ಇಲ್ಲಿ ನಾವು 8 ಒಂದು ಅಸೆಂಬ್ಲಿ ಸೆಗ್ಮೆಂಟಲ್ಲೂ ಒಂದೊಂದು ಮತದಾನ ಕೇಂದ್ರವನ್ನು ಯಂಗ್ ವೋಟರ್ಸ್ಗೆ ಡೆಡಿಕೇಟ್ ಮಾಡಿದ್ದೀವಿ. ಇದರ ಜೊತೆಗೆ ನಾವು ಸಿಲ್ಕ್, ಮಿಲ್ಕ್ ಮತ್ತು ನಮ್ಮ ಮಾವು ಇದನ್ನು ಆಕರ್ಷಣೆ ಮಾಡಿ ಎಥನಿಕ್ ಪೋಲಿಂಗ್ ಸ್ಟೇಷನ್ಸ್ ಅಂತ ಅದನ್ನು ನಿಮಗೆ ಶೇರ್ ಮಾಡ್ತೀನಿ. ಇದನ್ನು ಸಹ ನಾವು ಸಿದ್ಧಗೊಳಿಸಿದ್ದೀವಿ. ಸೊ ಹೀಗೆ ಈ ಬಾರಿ.